ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ಗುರುಮಿಟ್ಕಲ್ ಕೈಗಾರಿಕಾ ತರಬೇತಿ ಸಂಸ್ಥೆಯ ಕುರಿತಾಗಿರ್ತಕ್ಕಂಥ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಮುಂದೆ ಬಂದಿದ್ದೀನಿ. ಒಂದು ಬಹಳ ವಿಚಾರ ಮಾಡಬೇಕಾಗಿರ್ತಕ್ಕಂಥ ಒಂದು ಸಂಗತಿ ಏನು ಅಂತಂದರೆ, ಸರ್ಕಾರ ಕೈಗಾರಿಕಾ ತರಬೇತಿ ಸಂಸ್ಥೆಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಉದ್ದೇಶ ಏನು ಅಂತಂದರೆ, ಕೈಗಾರಿಕೆಗಳಿಗೆ ಅಗತ್ಯ ಇರ್ತಕ್ಕಂಥ ನುರಿತ ಕೆಲಸಗಾರರನ್ನು ಸಿದ್ಧಪಡಿಸಿ ಕೊಡುವುದು, ವಿದ್ಯಾವಂತ ಯುವಕರಲ್ಲಿ ನಿರುದ್ಯೋಗವನ್ನು ಕಡಿಮೆ ಮಾಡುವುದು ಮತ್ತು ತಾಂತ್ರಿಕವಾಗಿ ಕೈಗಾರಿಕಾ ಮನೋಭಾವ ಬೆಳೆಸಿ ಅದರ ಜೊತೆ ಆರ್ಥಿಕ ಬೆಳವಣಿಗೆಗೆ ಕೊಡುಗೆ ನೀಡಿ ಉದ್ಯೋಗ ಕೌಶಲ್ಯ ಒದಗಿಸುವುದು ಇದರ ಮೂಲ ಉದ್ದೇಶ. ಗುರುಮಠಕಲ್ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ವ್ಯವಸ್ಥೆ ಕೇಳಿದ್ರೆ ದಂಗಾಗಿ ಹೋಗ್ತೀರಾ. ಇಲ್ಲಿ ಯಾವ ಒಂದು ಸಹಿತ ಸುವ್ಯವಸ್ಥೆವಾಗಿ ಇಲ್ಲ. ಇಲ್ಲಿ ಬೋಧಕ ವರ್ಗ ಇಲ್ಲ, ಪ್ರಾಕ್ಟಿಕಲ್ ಕ್ಲಾಸ್ ಇಲ್ಲ, ಇನ್ನೊಂದು ಒಳ್ಳೆಯ ಕೋಣೆಗಳಿಲ್ಲ, ಶೌಚಾಲಯ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲದ ಕಾಲೇಜು.
ನಮ್ಮ ಕ್ಲಾಸ್ಮೇಟ್ ಅದ್ದೇನ್ರಿ ಸರ್ ಇಲ್ಲೇ.
ಹ್ಮ್.
ಸರ್, ನೀರ್ ನೋಡ್ರಿ ಹೆಂಗ.
ಕುಡಿಯೋ ನೀರು, ಇದು ಕುಡಿಯೋ ನೀರಾ?
ಹಾ, ಕುಡಿಯೋ ಸರ್.
ಹ್ಮ್ ಹ್ಮ್ ಹ್ಮ್
ಟ್ಯಾಂಕಿ ನೋಡ್ರಿ, ಒಂದು ಗ್ಲಾಸ್ ಇಲ್ರಿ, ಒಂದೇ ಗ್ಲಾಸ್
ಏ ಗ್ಲಾಸ್ ಎಲ್ಲ ನೋಡ್ರಿ.
ಹ್ಮ್ ಛ.
ಈ ಗಾಡಿ ಅದ ರೀ ಸರ್, ಅಂದ್ರೆ ಏನ್ ಕೆಳಗೆ ಕೆಳಗೆ ಏನಿಲ್ಲ. ಇವೆಲ್ಲ ಇವೆಲ್ಲ ರಿಪ್ಲೇಸ್ ಏನು ಮಾಡ್ತಾ ಇಲ್ರಿ ಸರ್ ನಮ್ಗೆ.
ಹ್ಮ್ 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 ಹ್ಮ್
ಎಲ್ಲ ಏನಿಲ್ರಿ ನೋಡ್ರಿ ಸರ್.
ರೀಚಾರ್ಜ್ ಮಾಡ್ರಿ
ಸರಿ, ಪಂಕ್ಚರ್ ಇಲ್ಲ ಸರ್, ಯಾವ ಗಾಡಿ ಪಂಕ್ಚರ್ ಮಾಡ್ತಾ ಇಲ್ಲ ಸರ್.
ಯಾವ್ದ್ರಿ?
ಇವೆಲ್ಲ ನೋಡ್ರಿ ಸರ್. ಯಾವುದು ಸರ್, ಈ ಗಾಡಿ ಆದ್ರೆ ನಮ್ಗೆ ಏನು ವರ್ಕ್ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ ಸರ್ ಗಾಡಿ.
ಹಾಂ ಹಾಂ ಹಾಂ
ಸರ್, ಆಕ್ಚುಲಿ ಇದರಲ್ಲಿ ವಿದ್ಯುತ್ ಕೂಡ ಇಲ್ರಿ ಸರ್, ವಿದ್ಯುತ್ ವಿದ್ಯುತ್ ಕೂಡ ಇಲ್ರಿ ಸರ್ ಇದರಲ್ಲಿ.
ಹ್ಮ್ ಒಟ್ಟು ಇಲ್ಲಿ ಎಷ್ಟು ದಿವಸದಿಂದ ಕರೆಂಟ್ ಇಲ್ಲ?
ಸರ್? ಇಲ್ಲಿ ಒಂದ್ ಫಸ್ಟ್ ಒಂದ್ ಈಗ ಎರಡು ತಿಂಗಳ ಆಯ್ತ್ರಿ ಸರ್ ನಾವು ಜಾಯ್ನ್ ಆಗಿ, ಎರಡು ತಿಂಗಳಿಂದ ಇಲ್ಲೇ ಇಲ್ರಿ ಸರ್,
ಹಾಂ, ಕರೆಂಟೇ ಇಲ್ಲ, ಕ್ಲಾಸ್ ಇಲ್ಲ, ಗೋಡೆನೂ ಸೀಳ್ಬಿಟ್ಟವ ಅಲ್ಲಿಗೆ ಇಲ್ಲಿ. ಹ್ಮ್
ಎಲ್ಲ ಸ್ಮೆಲ್ ಬರ್ತದೆ ಸರ್.
ಹ್ಮ್ ಎಲ್ಲ ಪಾಚಿ. ಹಾಂ ರೀ, ಶೌಚಾಲಯನ
ಆ ವೈರ್ ಎಲ್ಲ ಲೀಕೇಜ್ ಆಗಿದಾವ್ರಿ ಸರ್. ಆ ಮೂಲಿ ಸರ್ ಅಲ್ಲಿ.
ಕ್ಲಾಸ್ ರೂಮೇ ಈ ರೀತಿ ಇದಾವ ಇವು.
ಹಾ, ಇದಾರೆ ಸರ್. ಸರ್, ಇವೆಲ್ಲ ಆಫ್ ಮಾಡಿದಾರೆ ಸರ್.
ಹ್ಮ್ ಪಾರಿವಾಳಗಳು ತುಂಬ ಬಿಟ್ರು.
ವಾಸನೆ ಬರ್ತದೆ ಸರ್.
ಹಾಂ ರೀ.
ಸರ್, ಇದ್ರ ಟೇಬಲ್ ಎಲ್ಲ ಓಪನ್ ಸರ್. ಸರ್, ಕಿಟಕಿಗಳು ಒಂದೊಂದು ನಟ್ಟಿವ್ರಿ ಸರ್, ಕಿಟಕಿಗಳು
ಹ್ಮ್ ಹ್ಮ್
ಸರ್
ಹ್ಞೂ ಹ್ಞೂ ಹ್ಞೂ
ಸರ್ ಆ ಬ್ಯಾಟ್ರಿಗಳು ಡೆಡ್ ಆಗಿದಾವ್ರಿ ಸರ್. ಗಾಡಿಗಳು ಎಲ್ಲ ಡೆಡ್ ಸರ್.
ಬ್ಯಾಟ್ರಿ ಡೆಡ್ ಆಗಿದಾವ,
ಈಗ ಈ ವೆಹಿಕಲ್ಗಳು ಅದಾವ್ರಿ ಸರ್, ಇಂದ ಇದ್ರ ವೈರ್ಗಳೆಲ್ಲ ಸುಟ್ಟೋಗಿದಾವ್ರಿ ಸರ್. ಯಾವ ವೈರ್ನು ಕೆಲಸ ಬರಲ್ಲ ಸರ್ ಅವು.
ಈ ವೈರಿಂಗ್ ಎಲ್ಲ ಸುಟ್ಟೋಗಿದಾವೆ.
ವೈರಿಂಗ್ ಎಲ್ಲ ಸುಟ್ಟೋಗಿದಾವ್ರಿ ಸರ್.
ಹಾಂ ಹಾಂ ಹಾಂ.
ಅಂದ್ರೆ ಕೂಡ ಅವರು ರಿಪ್ಲೇಸ್ ಮಾಡೋಣ ಅಂತ ನಾವು ಎಷ್ಟು ಕೇಳಿದ್ರು ಡಿ ಸಿ ಲೆಟರ್ ಬರೀ ಅಂತಾರೆ ಸರ್. ಅಷ್ಟೇ ಸಿಂಪಲ್ ಆಗಿ ಡಿ ಸಿ ಲೆಟರ್ ಬರಿಬೇಕಂತ ಅಂತಾರೆ ಸರ್. ಯಾವ ವೈರ್ ಸುಟ್ಟೋದ್ರೆ
ಈಗ ಇಲ್ಲಿ ಯಾವುದೇ ಸರಿಯಾದ ಉಪಕರಣಗಳು ಇಲ್ಲ. ಒಂದು ಇಲ್ಲಿ ವಿದ್ಯುತ್ ಇಲ್ಲ, ಇನ್ನೊಂದು ವೈರಿಂಗ್ ಎಲ್ಲ ಇಲ್ಲ ಅಂತ ಹೇಳಕತ್ತಾರಲ್ರಿ.
ಆಲ್ರೆಡಿ ಸರ್
ಈಗ ಇದನ್ನ ಈ ಜವಾಬ್ದಾರಿ ಯಾರು ಸರ್? ಇದು
ಈಗ ಜವಾಬ್ದಾರಿ ಅಂದ್ರೆ ಪ್ರಿನ್ಸಿಪಲ್ ಸರ್ ರೀ. ಆಲ್ರೆಡಿ ಹುಡುಗರ ಕಡೆಯಿಂದ ನಾನು ಹೋಗಿ ಮನವಿ ಹೇಳಿವ್ರಿ.
ಪ್ರಿನ್ಸಿಪಲ್ ಕೊಟ್ಟಿದ್ದೀರಿ.
ಅವ್ರನ್ನು ಸರ್ದವ್ರು ಏನು ಹೇಳ್ತಾರೆ, ನಾವು ಮನವಿ ಸಲ್ಲಿಸಿದಾಗ ಅವರು ನಾವು ಮೇಲಾಧಿಕಾರಿಗೆ ಕಳಿಸೀವಿ, ಬಟ್ ಅಲ್ಲಿಂದ ನಮಗೆ ಅಲ್ಲಿಂದ ಬರ್ಬೇಕಲ್ಲಪ್ಪ, ನಾವೇನು ಮಾಡ್ತೀವಿ, ನಮ್ಮ ಕೈಯಾಗೇನು ನಾವು ಮಾಡ್ಲಿಕ್ಕಾಗಲ್ಲಲ್ಲ, ಅದು ಬಜೆಟ್ ಬರಬೇಕು ಹಂಗೆ ಹಂಗೆ ಹೇಳ್ತಾರೆ ಅವರು.
ಹ್ಞೂ ಹ್ಞೂ ಮತ್ತು ಅಲ್ಲಿವರೆಗೂ ಇವ್ರದ್ದು ಹೆಂಗ್ರಿ ಪ್ರಾಕ್ಟಿಕಲ್ ಹೆಂಗ್ರಿ?
ಹೇಳಿ ಭಾಳ ದಿನ ಆಯ್ತು ರೀ. ನಾವು
ಮತ್ತೆ ಇವ್ರು ಇವ್ರು ಇವ್ರ ಅಭ್ಯಾಸ ಹೆಂಗ್ರಿ? ಮತ್ತೆ ಇವ್ರು ಇವ್ರು ಏನು ಕಲಿಬೇಕ್ರಿ ಅಲ್ಲಿ ಮಟ್ಟ?
ಈಗ ನಾವು ಖಾಲಿ ಹೆಂಗೆ ಮಾಡ್ತೀವಿ ಅಂದ್ರೆ, ಈಗ
ಸರ್ ನಾವು ನಾವು ಏನು ಮಾಡ್ತೀವಿ
ಹಾಂ
ನಾವು ಹುಡುಗರಿಗೆ ಭವಿಷ್ಯ ಅಂದ್ರೆ ಅವ್ರಿಗೆ ಪಾಠ ನಿಲ್ಲಿಸಬಾರ್ದು ಅಂತೇಳಿ ನಾವು ಪ್ರಾಕ್ಟಿಕಲ್ದು ಡೆಮಾನ್ಸ್ಟ್ರೇಟ್ ಮಾಡಿ ಅದು ಅದರದ್ದು ಎಕ್ಸ್ಪ್ಲನೇಷನ್ ಅಷ್ಟೇ ಮಾಡಿಸ್ಕೊತೀವ್ರಿ. ಈಗ ಈ ಪ್ರಾಕ್ಟಿಕಲ್ ಅಂತೂ ಏನೂ ಮಾಡ್ಲಿಕ್ಕೆ ಆಗಲ್ಲ ರೀ ಈ ತೊಂದರೆ.
ಹಾಂ ಹಾಂ
ನಮ್ಮ ಕಾಲೇಜಲ್ಲಿ ಎಲ್ಲ ದುರ್ವಾಸನೆ ಬರ್ತಾ ಇದಾರೆ ಸರ್. ಪ್ರಾಣಿ ಸತ್ತೋಗಿದೆ ಸ್ಮೆಲ್ ಬರ್ತಾ ಇದೆ ಸರ್. ಹಂಗೆ ನೀರಿಲ್ರಿ ಸರ್, ಎಲ್ಲ ಹೊಲ್ಸು ನೀರು ಬರ್ತಾ ಇದಾವೆ ರೀ ಸರ್.
ಹಾಂ
ಹಂಗೆ ಮತ್ತು ಇದು ನಮ್ಮ ಕಾಲೇಜಲ್ಲಿ ಸರ ಯಾವುದೇ ಪ್ರಾಡಕ್ಟ್ ನಮ್ಗೆ ಕಲಿಸು ಪ್ರಾಕ್ಟಿಕಲಾಗಿ ತೋರಿಸೋದಕ್ಕೂ ಯಾವುದು ಭೀ ರೆಡಿ ಇಲ್ರಿ ಸರ್. ಕಾಲೇಜಲ್ಲಿ ಕರೆಂಟ್ ಇಲ್ರಿ, ಪ್ಯೂನ್ ಇಲ್ರಿ. ಈಗ ಈಗ ಹೋದ್ರೆ ಕೂಡ ನಮ್ಮ ಕಾಲೇಜಲ್ಲಿ ನಮ್ಮ ಕಾಲೇಜಿನ ಓಪನ್ ಮಾಡಿಲ್ರಿ ಸರ್. ನಮ್ಮ ಕ್ಲಾಸಿಂದ ನಮ್ಮ ಕ್ಲಾಸ್ ಸೆಟ್ರಿ ಇನ್ನೂ ಓಪನ್ ಮಾಡಿಲ್ಲ. ಹಂಗೆ ನಮ್ಮ ಪ್ರಿನ್ಸಿಪಾಲ್ ಹೋಗಿ ಕಂಪ್ಲೇಂಟ್ ಕೊಟ್ಟಾರ್ರಿ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ನಮ್ಮ ಪ್ರಿನ್ಸಿಪಾಲ್ ಏನಂತಂದ್ರೆ ಸರ್, ಈಗ ಅವ್ರಂತಾರೆ ನೀವು ಹೋಗಿ ಡಿ ಸಿ ಲೆಟರ್ ಬರೆದು ಕೊಡ್ರಿ ಅಂತಾರ್ರಿ. ಆದ್ರೆ ನಾವು ಡಿ ಸಿ ನಾವು ನಾವು ಪ್ರಿನ್ಸಿಪಾಲಿಗೆ ಕೇಳ್ಬೇಕಲ್ರಿ ಸರ್. ಡಿ ಸಿ ಹೋಗಿ ನಾವು ಹೆಂಗೆ ಕೇಳ ಹೇಳ್ರಿ?
ಯಾಕೆ?
ನಮ್ಮ ಸಮಸ್ಯೆ ಅಂದ್ರೆ ನೋಡ್ರಿ ಸರ್, ನಾವು ಏನೇ ನಿಮ್ಮ ಪ್ರಿನ್ಸಿಪಾಲ್ ಹೋಗಿ ಕಂಪ್ಲೇಂಟ್ ಕೊಟ್ರೆ ನಮ್ಮ ಪ್ರಿನ್ಸಿಪಾಲ್ ಏನೂ ಇಡಿಸ್ಕೊತಾ ಇಲ್ರಿ ಸರ್. ಅವ್ರು ಏನಂತಾರೆ ಸರ್, ಡಿ ಸಿಗೆ ಲೆಟರ್ ಬರಿಬೇಕು ಅಂತ ಅಂತಾರೆ ಸರ್.
ಹಾಂ ಹಾಂ.
ಡಿ ಸಿ ನಾವು ಡಿ ಸಿ ಹೆಂಗೆ ಕೇಳ ಹೇಳ್ರಿ ಸರ್. ನಾವು ಪ್ರಿನ್ಸಿಪಾಲ್ ಇಟ್ಕೊಂಡು ಸರ್ ಕ್ಲಾಸಸ್ ಬಿ ರೀ ಸರ್.
ಕ್ಲಾಸಸ್ ಎಲ್ಲ ನಡೀತಾವ ನಿಮ್ಗೆ?
ಕ್ಲಾಸಸ್ ನೋಡ್ರಿ ಸರ್, ನಮ್ಗೆ ಏನು ಪ್ರಾಕ್ಟಿಕಲ್ ಮಾಡ್ಲಿಕ್ಕೆ ಏನೂ ಇಲ್ರಿ ಸರ್. ಹಂಗಂತ ಖಾಲಿ ಸಾರ್ ಅವ್ರು ಬರ್ತಾರೆ, ನಮ್ಮ welcome sir ಅವ್ರು ಅದಾರಿ ಸರ್. ಅವ್ರ ಮಾತು ಭೀ ಅವ್ರು ಏನು ಪ್ರಿನ್ಸಿಪಾಲ್ ಅವ್ರು ಅವ್ರು ಏನು ಇಡ್ಸ್ಕೊಳ್ರಿ ಸರ್ ಅವ್ರ ಮಾತು. ಅವ್ರು ಬರ್ತಾರೆ, ಹೇಳ್ತಾರೆ, ಹೋಗ್ತಾರೆ.
ಹಾಂ
ಆದ್ರೆ ಅವ್ರು ಏನು ಮಾಡ್ಲತ್ತಾರ ಅಂದ್ರೆ ಸರ್, ಖಾಲಿ ಬೇಸಿಕ್ ಒಂದು ಹೇಳತ್ತಾರೆ ಸರ್.
ಹಾಂ.
ಬೇಸಿಕ್ ಒಂದು ಹೇಳ್ತಾರೆ, ಬೋರ್ಡ್ ಮ್ಯಾಗ ಹೋಗ್ಲತ್ತಾರೆ. ಪ್ರಾಕ್ಟಿಕಲ್ ಆದ್ರೆ ಏನೂ ನಡೆದಿಲ್ಲ ಸರ್. ಸೆಕೆಂಡ್ ಇಯರ್ ಆಗ್ತಾ ಇಲ್ರಿ ಸರ್.
ಪ್ರಾಕ್ಟಿಕಲ್ ಆಗ್ತಾ ಇಲ್ಲ ನಿಮಗೆ. ಪ್ರಾಕ್ಟಿಕಲ್ ಮಾಡೋ ಸಂಬಂಧ ಇಕ್ವಿಪ್ಮೆಂಟ್ಸ್ ಏನೂ ಸಿಗ್ತಾ ಸಿಗ್ತಾ ಇಲ್ಲ.
ಏನು ಸಿಗ್ತಾ ಇಲ್ರಿ ಸರ್, ಸಿಗ್ತಾ ಇಲ್ರಿ ಸರ್, ವಿದ್ಯುತ್ ಇಲ್ರಿ ಅಲ್ಲಿ.
ಮೇನ್ ವಿದ್ಯುತ್ ಇಲ್ಲ ರೀ, ಅದಕ್ಕೋಸ್ಕರ ಸಿಗಲಾಗ್ಯದ್ರಿ ಸರ್. ವಿದ್ಯುತ್ ಇಲ್ರಿ ಸರ್.
ಸಿಗಲಾಗ್ಯಾವ್ರಿ ಸರ್. ಹಂಗೆ ನಮ್ಮಲ್ಲಿ ಇದ್ದಿದ್ದ ವೆಹಿಕಲ್ ಎಲ್ಲ ಡ್ಯಾಮೇಜ್ ಆಗಿದಾವ್ರಿ ಸರ್. ಅವು ರಿಪ್ಲೇಸ್ಮೆಂಟ್ ಮಾಡಂದ್ರೂ ಅವು ಕೂಡ ಮಾಡ್ತಾ ಇಲ್ರಿ ಸರ್. ನಮ್ಮ ಗಾಡಿಗಳಲ್ಲಿ ವೈರ್ಗಳೆಲ್ಲ ಸುಟ್ಟೋಗಿದಾವೆ ಸರ್. ಆ ವೈರ್ ರಿಪ್ಲೇಸ್ ಮಾಡಂದ್ರೆ ಬಿ ಅವು ಬಿ ರಿಪ್ಲೇಸ್ ಮಾಡ್ಲಾ ಸರ್.
ಓಹೋ,
ಏನು ಕೇಳಿದ್ರೆ ಕೂಡ ಒಟ್ಟು ಸಾಮಾನು ನಮ್ಗೆ ಕೊಡ್ತಾ ಇಲ್ರಿ ಸರ್. ಎಕ್ವಿಪ್ಮೆಂಟ್ ಏನೂ ನಮ್ಗೆ ಸಿಗ್ತಾ ಇಲ್ರಿ, ಸಿಗ್ತಾ ಇಲ್ರಿ ಸರ್.
ಇಕ್ವಿಪ್ಮೆಂಟ್ ಸಿಗ್ತಾ ಇಲ್ಲ.
ಅದೊಂದು ಪ್ರಾಬ್ಲಮ್ ರೀ.
ಇದು ಏನು ನೀರು ಅಂತಂದ್ರೆ ಏನು ಶೌಚಾಲಯದೊಳಗಡೆ ನೀರಾ, ಏನು ಕುಡಿಯೋ ನೀರು?
ನೀರಿನ ಪ್ರಾಬ್ಲಮ್ ರೀ. ಶೌಚಾಲಯ ಸರ್ ಸರ್
ಸರ್ ಶೌಚಾಲಯದು ಏನು ಇಲ್ರಿ ಸರ್.
ಶೌಚಾಲಯ ಇಲ್ರಿ ಸರ್ ನಮ್ಮ ಶೌಚಾಲಯ ಇಲ್ರಿ ಸರ್.
ಶೌಚಾಲಯ. ಹಾಂ ಹಾಂ ಹಾಂ
ಹಾಗೆ ಮತ್ತು ಬೋರ್ ನೀರ್ ಬರ್ತಾವ್ರಿ ಸರ್, ಆ ನೀರೆಲ್ಲ ಹಸಿರು ಕಲರ್ ನೀರಾಗಿರ್ತಾವ್ರಿ ಸರ್.
ಬಳಕೆಗೂ ಯೋಗ್ಯವಲ್ಲದ ನೀರು.
ಯೋಗ್ಯತೆ ಇಲ್ರಿ ಸರ್. ಲಾಸ್ಟ್ ನಾವು ಈ ಕಡೆ ಹೊರಗೆ ಆ- ಆಂಟ್- ಆ, ಹೊರಗೆ ಬೆ- ಬೇರೆ ದುಕಾನ ಅದ್ರಿ ಸರ್, ಅಲ್ಲಿ ಬಂದು ನೀರ್ ಕುಡಿತಾ ಇದೀವಿ ಸರ್.
ಓಕೆ, ನೀವೆಲ್ಲ ಸ್ಥಳೀಯರ, ಇಲ್ಲೇ ಇರೋರ, ಬೇರೆ ಕಡೆಯಿಂದ ಬಂದು ಓದ್ತಾರೆ? ಬೇರೆ ಬೇರೆ ಕಡೆಯಿಂದ ಬ ಇಲ್ಲಿ ಓದಕ್ಕೆ ಬಂದಿರೋದು.
ಬಂದಿವ್ರಿ ಸರ್.
ಹಾಂ ಹಾಂ ನೀವು ಲೋಕಲ್.
ನಾವೇನೋ ಲೋಕಲ್ ರೀ ಸರ್.
ಓಕೆ ಓಕೆ ಸರಿ. ಮತ್ತೆ ಇನ್ನೇನು ಸಮಸ್ಯೆ ಇದೆ ಇಲ್ಲಿ ಕಾಲೇಜಲ್ಲಿ?
ಸರ್, ಕಾಲೇಜಲ್ಲಿ ಸರ್ ಇದು ಅವುಗಳು ಬರ್ತಾ ಇದಾವ್ರಿ ಸರ್.
ಹಾವುಗಳು ಬರ್ತಾ ಇದಾವೆ.
ಈಗ ಸರ್ ಮೊನ್ನೆ ಇಲ್ಲೇ ಆದ್ರಿ ಸರ್, ಒಂದು ಫೋಟೋ ತೋರಿಸಿ ನೋಡ್ರಿ ಸರ್.
ಪ್ಯೂನ್ ಇಲ್ಲ.
ಸರ್.
ಹ್ಮ್.
ಅವು ಬಂದ್ರೆ ಈ ತರ ನಾವೇ ಬಳಿತಾ ಇದೀವಿ ಸರ್.
ಕಸ ನೀವೇ ಹೊಳಿತೀರಿ? ನಿಮ್ಮ ಕ್ಲಾಸ್ ರೂಮ್ ಎಲ್ಲ ಸ್ವಚ್ಛತೆ ನೀವೇ ಮಾಡ್ಕೊಂತೀರಿ?
ಸರ್, ಕ್ಲಾಸ್ ರೂಮ್ನ್ಯಾಗ ಈ ತರ ಅವುಗಳು ಬರ್ತಾ ಇದಾವ್ರಿ ಸರ್.
ಓಹೋ, ಈ ರೀತಿ ಹಾವುಗಳು ಬರ್ತಾ ಹಾಂ ಹಾಂ ಹಾಂ
ಹಾವುಗಳು ಬರ್ತಾ ಇದಾವ್ರಿ ಸರ್. ಈಗ ಮೊನ್ನೆ ಈಗ ಮೊನ್ನೆ ನೋಡಿದೀವಿ ನೋಡ್ರಿ ಸರ್.
ಇದ್ರ ಬಗ್ಗೆ ನಿಮ್ಮ ಪ್ರಿನ್ಸಿಪಲ್ ಏನು ಹೇಳ್ತಾರೆ?
ಸರ್, ನಮ್ಮ ಪ್ರಿನ್ಸಿಪಾಲ್ ಹೇಳಿದ್ರಿ ಸರ್, ನಮ್ಮ ನಮ್ಮ ಪ್ರಿನ್ಸಿಪಾಲ್ ಏನಂತಾರೆ, ನಾವು ಡಿ ಸಿ ಲೆಟರ್ ಬರ್ರಿ ಅಂತ. ಬೇರೆ ಏನು ಇರ್ಲಿಕ್ರೆ ಏನಂತಾರೆ, ಡಿ ಸಿ ಲೆಟರ್ ಬರ್ರಿ, ಇಲ್ಲ ಬೇರೆ ಕ್ಲಾಸ್ ನೀವು ನೀವು ಅಡ್ಜಸ್ಟ್ ಮಾಡ್ಕೋಬೇಕಂತ ಸರ್.
ನೀವು ಹೆಂಗೆ ಬರೆಯೋಕ್ಕಾಗತ್ತೆ ರೀ ನೀವು?
ಬೇರೆ ಕ್ಲಾಸ್ಗೆ ಹೋದ್ರೆ ಅವ್ರೇನಂತಾರೆ ಸರ್, ಬೇರೆ ಕ್ಲಾಸ್ ಹುಡುಗರು ಇರ್ತಾರಲ್ರಿ, ಏ ನಮ್ಮ ನಮ್ಮ ಪ್ಲೇಸ್ ಇದು, ನಾವು ಕೊಡ್ತೀವಿ ಅಂತ ಅವ್ರು ಅಂತಾರೆ. ಈಗ ನಾವು ನಮ್ಗೆ ಪ್ರವೇಶನೇ ಇಲ್ರಿ ಸರ್ ನಮ್ಮ ಕ್ಲಾ ನಮ್ಮ ಕಾಲೇಜ್ನಾಗ.
ಸರ್, ನಮ್ದು ಇದ್ರೆ ಬಿ ಬೇರೆ ಕಡೆ ಹೋಗಿ ಪ್ರಾಕ್ಟಿಕಲ್ ಮಾಡ್ಬೇಕಂತ ಸಾರ್ ಅವ್ರು ಹೇಳ್ತಾರೆ ಸರ್. ನಮ್ದು ಇದ್ರೆ ಬಿ ಮತ್ತೆ ಬೇರೆ ಕಡೆ ಆಗ ಹೋಗ್ಬೇಕು ಸರ್.
ಇದು ಎಷ್ಟು ದಿವಸದಿಂದ ಈ ರೀತಿ ಸಮಸ್ಯೆ ಆದ್ರಿ?
ಸರ್, ಬಂದಿದ್ ಯಾವಾಗ ನಿಂತ ಸ್ಟಾರ್ಟ್ ಆಗ್ಯಾವ್ರಿ ಕಾಲೇಜ್, ಅವಾಗ ನಿಂತ ಹಿಂಗೆ.
ನೀವು ಫಸ್ಟ್ ಫಸ್ಟ್ ಇಯರಿಂದ?
ಫಸ್ಟ್ ಒಂದ್ ವರ್ಷ ಸೆಕೆಂಡ್ ಇಯರ್ ಅದಾರ್ರಿ ಸರ್.
ಸೀನಿಯರ್
ಸೀನಿಯರ್ನು ಅದೇ ತರ ಇದೆ ಸರ್. ಆದ್ರೆ ಅವರಲ್ಲಿ ಅವಾಗ ನಾವು ಇಷ್ಟು ಬಾರಿ ತಲೆ ತೋಲಿಲ್ಲ ಸರ್. ಆದ್ರೆ ಈಗ ಆದ್ರೆ ಫುಲ್ ತ್ರಾಸ ಆಗ್ಬಿಟ್ಟದ್ರಿ ಸರ್. ಅದಕ್ಕೆ ಮಿಂಚು ಬಂದ್ ಬಂದಂತ ನಾವು ಈ ತರ
ಸರ್, ಅವಾಗ ಸ್ಟ್ರೆಂತ್ ಕಡಿಮೆ ಇತ್ತು ಸರ್, ಅದಕ್ಕೆ ಅವಾಗ ಯಾರು ಮಾತಾಡೋಕಿತ್ತಿದ್ರು ಸರ್. ಈಗ ಸ್ಟ್ರೆಂತ್ ಜಾಸ್ತಿ ಆಗ್ಯಾವ್ರಿ, ಈಗ ಸ್ವಲ್ಪ ಫೆಸಿಲಿಟಿ ಸ್ವಲ್ಪ ಜಾಸ್ತಿ.
ಓಕೆ ಓಕೆ ಈಗ ನಿಮ್ಮ ಸಮಸ್ಯೆ ನೀವು ಈಗ ಶಾಸಕರು ಬರ್ತಾರೆ, ಅವ್ರಿಗೆ ಅವ್ರ ಮುಂದೆ ಹೇಳಬೇಕು ಅಂತ ನೀವು
ಹೇಳ್ತೀವಿ ಸರ್ ನಮ್ಮ ಪ್ರ-
ನಮ್ಮ ಪ್ರಾಬ್ಲಮ್.
ನಿಮ್ಮ ಸಮಸ್ಯೆ ಆ, ಶಾಸಕರ ಮುಂದೆ ಹೇಳಬೇಕು ಅಂತ ನೀವು ಇಲ್ಲಿಗೆ ಎಲ್ಲ ಕಾಯ್ತಾ ಇದ್ದೀರಿ. ಓಕೆ, ಆಗಲಿ.
ಒಂದು ಎರಡು ಅಲ್ಲ, ಸಾಕಷ್ಟು ಸಮಸ್ಯೆಗಳನ್ನು ಹೊಂದಿರತಕ್ಕಂಥ ಈ ತರಬೇತಿ ಸಂಸ್ಥೆಯ ಪ್ರಶಿಕ್ಷಣಾರ್ಥಿಗಳು ಶಾಸಕರ ಜೊತೆ ಮಾತಾಡಿ ತಮ್ಮ ಸಮಸ್ಯೆಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟರು.
ಸರ್, ನಮ್ಮ ಕಾಲೇಜಲ್ಲಿ ಯಾವ ಫೆಸಿಲಿಟಿ ಇಲ್ರಿ ಸರ್. ಕಾಲೇಜ್ ವಾಸನೆ ಬರ್ಲತ್ತದ್ರಿ ಸರ್. ಸರ್, ಹಂಗೆ ನೀರಿಲ್ರಿ ಸರ್. ಅವು ಬೋರ್ ಅದ್ರಿ ಸರ್, ಅದ್ರಾಗ ಹಸಿರು ಕಲರ್ ನೀರು ಹೊಂಟವ್ರಿ ಸರ್. ಹಂಗೆ ಸರ್, ಎಕ್ವಿಪ್ಮೆಂಟ್ ಯಾವ್ದು ನಮ್ಗೆ ಕೊಡ್ತಾ ಇಲ್ರಿ ಸರ್. ಅವು ಗಾಡಿಗಳು ಕೆಟ್ಟೋಗಿ ಸರ್, ಈಗ ಒಂದು ವರ್ಷ ಆಗ್ಲತ್ತಾರ ಸರ್. ಯಾವ ಗಾಡಿಗೂ ವೈರ್ ರಿಪ್ಲೇಸ್ ಮಾಡ್ತಾ ಸರ್. ಈಗ ನಮ್ಮ ಸಾರ್ ಒಂದು ಸರ್, welcome sir sir ಅವರು ಏನು ಹೇಳ್ತಾರೆ, ಪ್ರಿನ್ಸಿಪಲ್ ಏನು ಇಸ್ಕೊತಾ ಇಲ್ಲ ಸರ್. ಹಂಗೆ ಅವ್ರು ಏನಂತಾರೆ ಸರ್, ನಾವು ಹೋಗಿ ಕೇಳಿದ್ರೆ ಡಿ ಸಿ ಲೆಟ್ರ್ ಬರೀ ಅಂತಾರೆ ಸರ್.
ಸರಿ, ಸ್ವಲ್ಪ ಗಾಡಿ ತೆಗಿ.
ನಾವೇನೋ ಸರ್ ಡಿ ಸಿ ಹೆಂಗ್ ಲೆಟ್ರ್ ಬರೀ ಸರ್, ನಾವು ನಿಮ್ಗೆ ಕೇಳಬೇಕ್ರಿ, ಡಿ ಸಿ ಹೆಂಗ್ ಕೇಳೋರು ಅಂತಂದ್ರೆ ಅವ್ರೇನು ಕೇಳ್ತಾ ಇಲ್ರಿ ಸರ್ ನಮ್ಮ. ಹಂಗೆ ಮತ್ತೆ ನಮ್ಮ ಶೌಚಾಲಯ ಇಲ್ರಿ ಸರ್, ನಮ್ಮ ಶಾಲೆಯಲ್ಲಿ ಕಾಲೇಜಿನ ಶೌಚಾಲಯ ಇಲ್ರಿ ಸರ್.
ಕಸ ಬಿ ನಾವೇ.
ಒಬ್ಬರು ಮಾತಾಡ್ರಿ, ಒಬ್ಬರು.
ಸರ್, ಕಸ ಬಿ ಕಸ ಬಿ ನಾವೇ ಬಳ್ತೀವಿ ಸರ್.
ಸರ್, ನಮ್ಮ ಲ್ಯಾಬಲ್ಲೆಲ್ಲ
ಸರ್, ನಾವು ಸರ್ ನಮ್ಮ ಕಾಲೇಜ್ ಬರ್ರಿ ಸರ್, ಕಾಲೇಜ್ ಬಂದು ನೋಡ್ರಿ ಸರ್.
ನಿಮ್ಮ ಸಮಸ್ಯೆ ಬಗೆಹರಿಬೇಕು, ಕಾಲೇಜಿಗೆ ಬರ್ಬೇಕು.
ಸಮಸ್ಯೆ ಬಗ್ಗೆ.
ಹಲೋ ಹಲೋ ಮೇಡಮ್, ನಮಸ್ತೆ. ನಮ್ಮಲ್ಲಿ ಗುರುಮಿಟ್ಕಲ್ಲಲ್ಲಿ I T I college ಇದೆ ಮೇಡಮ್. I T I ಕಾಲೇಜಲ್ಲಿ ಸ್ವಲ್ಪ ಇದು ವಿದ್ಯಾರ್ಥಿಗಳೆಲ್ಲ ಬಂದ್ಬಿಟ್ಟಿದ್ದಾರೆ. ಭಾಳ ಅಸ್ತವ್ಯಸ್ತ ಇದೆ. ಡ್ರಿಂಕಿಂಗ್ ವಾಟರ್ ಇಲ್ಲ, ಮಷಿನರಿ ಎಲ್ಲ ಕೆಟ್ಟಿದೆ, ಎಲ್ಲ ಟೆಕ್ನಿಕಲ್ ಯಾವುದು ಕೋರ್ಸ್ ಇಲ್ಲ ಅಂತ ಸ್ವಲ್ಪ ಹೇಳ್ತಿದ್ದಾರೆ. ಸ್ವಲ್ಪ ಸಂಬಂಧಪಟ್ಟ ಅಧಿಕಾರಿಗಳು ಒಂದ್ಸಲ ಯಾರಾದರೂ ಬಂದು ಸ್ವಲ್ಪ ನೋಡಿ ಏನು ಬೇಕಾಗಿತ್ತು ಸ್ವಲ್ಪ ಇದು ಮಾಡಿಕೊಡ್ಬೇಕಂತ ಹೇಳ್ಬೇಕು. ಕುಡಿ ನೀರು ವ್ಯವಸ್ಥೆ ಇಲ್ಲ, ಅಲ್ಲಿ ಇರ್ತಕ್ಕಂಥ ಮಷಿನರಿಗಳು ಯಾವುದು ನಡೀತಾ ಇಲ್ಲ ಅಂತೆ. ಅಲ್ಲಿ ಏನೋ ಅಂತಂದ್ರೆ
ಸರ್, ನಮ್ಮ ಕಾಲೇಜಲ್ಲಿ ಕರೆಂಟ್
ಸ್ಪಂದನೆ ಇಲ್ಲ ಅಲ್ಲಿ, ಆಮೇಲೆ ಕರೆಂಟ್ ಇಲ್ಲ, ಪವರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಯಾರು ನಿಮ್ಮ ಮೇಲಧಿಕಾರಿಗಳು ಯಾರಿದ್ದಾರೆ ಒಂದ್ಸಲ ಬಂದು ವಿಸಿಟ್ ಮಾಡಿ. ನಿಮ್ಮಿಂದ ಏನು ಸಾಧ್ಯ ಆಗುತ್ತೆ ಮಾಡಕ್ಕೆ ಹೇಳಿ ಮೇಡಮ್. ಇಲ್ಲಾಂದ್ರೆ ನಮಗೇನಾದ್ರು ಒಂದಿಷ್ಟು ಅನುದಾನ ಬೇಕಂದ್ರೆ ನಾನು ಮಾಡಿಕೊಡ್ತೀನಿ.
ಸರ್,
ನಾನು ಅಲ್ಲಿ ಮೇಲೆ ನಿಮ್ಮ ಸೆಕ್ರೆಟರಿ ಆಫೀಸರ್ಗೆ ಹೇಳಿದ್ದೀನಿ, ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದರೂ ಒಂದು ಜಿಲ್ಲಾ ಮಟ್ಟದಿಂದ ಒಬ್ರನ್ನ ಕಳಿಸ್ತಾರೆ. ಕಳಿಸಿ ನಿಮ್ಗೆ ಅಲ್ಲಿ ಇರ್ತಕ್ಕಂಥದಕ್ಕೆ ಏನು ರಿಪೇರಿ ಮಾಡಿ ಕೊಡಬೇಕು ಅದು ಮಾಡಿಕೊಡ್ತಾರೆ. ವಸ್ತುವಿನ ಏನೇನು ಬೇಕೋ ಅದಕ್ಕೆಲ್ಲ ಅನುದಾನನ ನಾನು ಅವ್ರ ಕಡೆಯಿಂದ ಆದದ್ದು ಅವ್ರ ಕಡೆಯಿಂದ ಮಾಡಂತ ಹೇಳಿದ್ದೀನಿ. ನನ್ನ ಕಡೆಯಿಂದ ಆದದ್ದು ನಾ ಮಾಡಿ, ಆಯ್ತಾ?
Thank you sir.